ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಮೊದಲನೇದಾಗಿ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹುಷಾರಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಒಂದು ದೋಸೆ ಬ್ಯಾಟರ್ ರೆಸಿಪಿನ ತೋರಿಸೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ನೀವು ನೋಡಿರ್ತೀರ, ನಾನು ದೋಸೆ ಐಟಮೇ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ನನ್ನ ಹಸ್ಬೆಂಡ್ಗೂ ಕೂಡ ದೋಸೆ ರೆಸಿಪೀಸ್ಗಳಂದರೆ ತುಂಬಾ ಇಷ್ಟ. ಅವ್ರಿಗೆ ದೋಸೆ ಅಂದ್ರೆ ಇಷ್ಟ. ಅದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡೋದು ಅಂತ ಅಂದರೆ ನಿಮ್ಮ ಮನೆಯವ್ರುಗಳಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಕೂಡ ಇದು ಇಷ್ಟ ಆಗುತ್ತೆ. ನಾನು ದೋಸೆ ರೆಸಿಪಿ ಎಲ್ಲ ಕೂಡ ಒಂದು 5ರಿಂದ 10 ನಿಮಿಷ ಅಷ್ಟೇ. ಯಾಕೆಂದರೆ ಆಫೀಸ್ಗೆ ಹೋಗೋರು ಇರ್ತಾರೆ, ಹೀಗೆ ಮಕ್ಕಳಿಗೆ ಸ್ಕೂಲಿಗೆ ಬೇಕಾಗುತ್ತೆ, ಹಾಗೆ ಅರ್ಜೆಂಟಾಗಿ ಏನೋ ನೀವು ಮಾಡಬೇಕು ಅಂತ ಒದ್ದಾಡ್ತಿರ್ತೀರ, ಏನು ಮಾಡೋದಪ್ಪ ಅಂತ ಗೊತ್ತಾಗೋದಿಲ್ಲ. ಸೊ ನೈಟ್ ಮಿಕ್ಕಿರೋ ಅನ್ನದಿಂದ, ಅಂದರೆ ಲೆಫ್ಟ್ ಓವರ್ ರೈಸ್ ಇರುತ್ತಲ್ಲ, ಆ ಅನ್ನದಿಂದ ನಾವು ಎಷ್ಟೆಲ್ಲ ಮಾಡ್ಬೋದು ಅಂತ ಅಂದರೆ ಬರೀ ಪುಳಿಯೋಗರೆನೇ ಮಾಡಬೇಕು, ನಾವು ಚಿತ್ರಾನ್ನನೇ ಮಾಡಬೇಕು ಅನ್ನೋದೇನಿರೋದಿಲ್ಲ. ಸೊ ಮಿಕ್ಕಿರೋ ಅನ್ನದಿಂದ ಆಗಲೇ ರೆಡಿ ಮಾಡ್ಬೋದು ದೋಸೆನ. ಸೊ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಿಮಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಹೇಗೆ ಏನು ಎತ್ತ ಅಂತ ನೋಡಬೇಕು ಅಂತ ಅಂದರೆ, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮೂರೂ ಮಾಡಿ ಅಂತ ಕೇಳ್ತೀನಿ. ಇನ್ನು ಹೊಸೊಬ್ರು ಕೂಡ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅವರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ 3/4 ಕಪ್ಪಷ್ಟು ಸಣ್ಣ ರವೆ, ಅಂದರೆ ಚಿರೋಟಿ ರವೆ ಅಂತ ಬೇಕಿದ್ರು ಅನ್ಬೋದು. ನಾನು 3/4 ಕಪ್ಪಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ದಪ್ಪ ರವೆನೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸಣ್ಣ ರವೆ ಬೇಕಾದರೂ ಯೂಸ್ ಮಾಡ್ಬೋದು, ಯಾವ್ದು ಬೇಕಿದ್ರೂ ಯೂಸ್ ಮಾಡ್ಬೋದು. ಇದು ನಿಮ್ಮ ಆಪ್ಷನ್, ಓಕೆನಾ? ರವೆ ಮಾತ್ರ ಕಂಪಲ್ಸರಿ, ರವೆನೇ ಇಲ್ಲಿ ಮೇಯ್ನ್ ಕ್ಯಾರೆಕ್ಟರು. ಸೊ ನೆಕ್ಸ್ಟು ಇನ್ನು ರೈಸು ನಿಮಗೆ ಜನ ಎಷ್ಟಿದ್ದಾರೆ ಅಷ್ಟು ನೋಡ್ಕೊಂಡು ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ನಾನಿಲ್ಲಿ ನನಗೆ ಎಷ್ಟು ಬೇಕು ಅಷ್ಟು ನಾನು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 2 ಸೌಟಷ್ಟು ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ ನಿಮಗೆ ಕ್ವಾಂಟಿಟಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2.5 ಅಂದರೆ ಒಂದು 2 ಬೌಲಷ್ಟು ಅನ್ನನ ನಾನು ಹಾಕ್ಕೊಂಡಿದ್ದೀನಿ.
ನೆಕ್ಸ್ಟು ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನೆ ನಾನು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಮೊಸರಲ್ಲಿ, ಬೌಲಲ್ಲೇ ಹಾಗೆ ಮೊಸರು ಇರುತ್ತಲ್ಲ, ಅದಕ್ಕೆ ಒಂದು ಬೌಲ್ ಪೂರ್ತಿಯಷ್ಟು ನೀರು ಹಾಕ್ಕೊಂಬಿಟ್ಟು ನಾನು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದೇನು ಬೇಡ ಅಂತ ಅಂದ್ಕೊಂಡು, ಯಾಕೆಂದರೆ ಮೊಸರು ಹಾಕಿದ್ದೀವಲ್ವ, ಹಾಗಾಗಿ ಜಾಸ್ತಿ ನೀರೇನಾರು ಹಾಕ್ತು ಅಂದರೆ ನೀರು ನೀರಾಗಿ ಹೋಗ್ಬಿಡುತ್ತೆ. ಒಂದು ದೋಸೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ಬರೋದಿಲ್ಲ, ಅಂದರೆ ಗಟ್ಟಿಯಾಗಿ ದೋಸೆ ಬ್ಯಾಟರ್ ಬರುತ್ತಲ್ಲ ಆ ಥರ ಬರೋದಿಲ್ಲ ದಪ್ಪ ಸೈಜಲ್ಲಿ ಫುಲ್ಲು. ಏಕೆಂದರೆ ನಾವು ಅಕ್ಕಿ ಏನು ಯೂಸ್ ಮಾಡ್ತೀರಾ, ಅನ್ನ ರವೆ ಈ ಎರಡರಲ್ಲೇ ಇದು ಮಾಡ್ತೀವಲ್ಲ, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜಾಸ್ತಿ ನೀರು ಹಾಕಬೇಡಿ, ಫುಲ್ಲು ನೀರು ನೀರಾಗಿ ಹೋಗ್ಬಿಡುತ್ತೆ. ಇನ್ನು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಚಿಟಿಕೆಯಷ್ಟು, ಒಂದು ಟೇಸ್ಟ್ ನೋಡಿಕೊಂಡಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಹೇಗೆ ದೋಸೆ ಬ್ಯಾಟರ್ ರುಬ್ತೀರಾ ಅದೇ ಬ್ಯಾಟರಲ್ಲಿನೇ ರುಬ್ಬಿ ನೋಡ್ಬೋದು ಹೇಗೆ ಬಂದಿದೆ ಅಂತ ಅಂದರೆ, ಸೇಮ್ ನಿಜವಾಗ್ಲೂ ನೈಟ್ ಇಡೀ ಅಕ್ಕಿನ ನೆನೆಸ್ಬಿಟ್ಟು ನಾವು ದೋಸೆನ ಮಾಡ್ತೀವಲ್ವ, ಅದೇ ರೀತಿಯಾಗಿ ಒಂದು ಕನ್ಸಿಸ್ಟೆನ್ಸಿ ಇದೆ. ನೋಡ್ತಾ ಇದ್ದೀರಲ್ಲ ನೀವು, ಏನು ನೀರು ನೀರು ಆಗಿಲ್ಲ, ಏನೂ ಒಂಥರ ಆಗಿಲ್ಲ, ಸೇಮ್ ಹೇಗೆ ದೋಸೆ ಬ್ಯಾಟರ್ ಬರುತ್ತೆ ಹಾಗೇನೆ ಬಂದಿದೆ. ಸೊ ದೋಸೆ ಬ್ಯಾಟರ್ ಎಲ್ಲ ರುಬ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಒಂದು ಸ್ವಲ್ಪ ಸೋಡಾನ ಹಾಕೊಳ್ತಾ ಇದ್ದೀನಿ. ಸೋಡಾ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ಲು. ಸೋಡಾ ಸ್ವಲ್ಪ ಮಟ್ಟಿಗೆ ಉಬ್ಬಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಹಾಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸೋಡಾನ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಲ್ಟು ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇವಾಗ ಬೇಕಿದ್ರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ರುಬ್ಬೇಕಾದ್ರೆ ಹಾಕ್ಕೊಂಡಿದ್ರಲ್ಲ ಅಷ್ಟು ಹಾಕಿದ್ರೂ ಕೂಡ ಸಾಲುತ್ತೆ. ಇದ್ರ ಜೊತೆಗೆ ಒಂದು ಸೂಪರಾಗಿರೋ ಖಾರ ಚಟ್ನಿ ಮಾಡ್ಕೊಳ್ತು ಅಂತ ಅಂದರೆ ಸಖತ್ತಾಗಿರುತ್ತೆ. ಅದನ್ನು ಕೂಡ ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ದೋಸೆ ಬ್ಯಾಟರ್ ಹೇಗಿದೆ ಅಂತ ಅಂದ್ಬಿಟ್ಟು, ನಿಜವಾಗ್ಲೂ ಹಾಗೆ ಅಕ್ಕಿನ ನೈಟ್ ಇಡೀ ಓವರ್ ನೈಟ್ ನೆನೆಸ್ಬಿಟ್ಟು ಹೇಗೆ ದೋಸೆ ಬ್ಯಾಟರ್ ರೆಡಿ ಮಾಡ್ತೀವಲ್ವ ಅದೇ ರೀತಿಯೇ ಬಂದಿದೆ ಅಲ್ವಾ. ಸೊ ಇದನ್ನೇ ಹೇಳ್ತಾ ಇರೋದು ನಾನು, ಮನೇಲೂ ಕೂಡ ಟ್ರೈ ಮಾಡಿ. ಅರ್ಜೆಂಟಲ್ಲಿ ಇರ್ತೀರಾ, ಏನು ಮಾಡೋದಪ್ಪ ಏನು ಮಾಡೋದಪ್ಪ. ಎಕ್ಸಾಂಪಲ್ ನಾನೇ ಅಂತ ಅಲ್ಲ, ಎಲ್ಲ ಹೌಸ್ ವೈಫ್ಸ್ಗಳಿಗೂ ತುಂಬ ಟೆನ್ಷನ್ ಇರುತ್ತೆ. ಎಲ್ಲ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಮತ್ತು ನಮ್ಮ ಹುಡುಗರುಗಳಾಗಿರ್ಬೋದು, ಬ್ಯಾಚುಲರ್ಸ್ ಹುಡುಗರಾಗಿರ್ಬೋದು, ಕಾಲೇಜ್ ಹುಡುಗರಾಗಿರ್ಬೋದು, PGಯಲ್ಲಿ ಸೆಟ್ಲ್ ಆಗಿರ್ತೀರ, ಇಂಥವ್ರಿಗೆಲ್ರೂ ಅಷ್ಟೇ ಏನು ಮಾಡ್ಲಪ್ಪ ಏನು ಮಾಡ್ಲಪ್ಪ ಅಂತ ಎಲ್ಲ ಯೋಚನೆ ಮಾಡ್ತಿರ್ತೀರ. ಅಂಥವ್ರಿಗೋಸ್ಕರನೇ ನಾನು ಈ ರೆಸಿಪಿಗಳನ್ನ ನಾನು ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಏನೋ ನನ್ನ ಕೈಯಲ್ಲಿ ಅಲ್ಪ ಸ್ವಲ್ಪ ಆದಷ್ಟು, ಅಡುಗೆಯಲ್ಲಿ ಎಕ್ಸ್ಪರ್ಟ್ ಅಂತೂ ಅಲ್ಲ, ಏನೋ ನನ್ನ ಕೈಯಲ್ಲಿ ಗೊತ್ತಿರೋಷ್ಟು ಅಷ್ಟೋ ಇಷ್ಟೋ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿಯವ್ರಿಗೋಸ್ಕರ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ಳೋ. ಸೊ ಬನ್ನಿ, ಇದ್ರ ಜೊತೆಗೆ ಒಂದು ಚಟ್ನಿ ಇಲ್ಲ ಅಂತ ಅಂದರೆ ಹೇಗೆ, ಅದು ಕೂಡ ರೆಡಿ ಮಾಡುವ.
ನೆಕ್ಸ್ಟು ನಾನು ಚಟ್ನಿಗೆ ರೆಸಿಪಿ ಅಂತ ಹೇಳಿದ್ನಲ್ಲ, ಅದೇ ಇದು. ಕಾಯಿನ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬಿಟ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತುರಿದು ಹಾಕ್ಕೊಳ್ಳಿ, ಏನು ಬೇಕಿದ್ರೂ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಅರ್ಜೆಂಟಿಗೆ ಮಾಡಬೇಕಿತ್ತು, ಹಸ್ಬೆಂಡ್ಗೂ ಕೂಡ ಹೋಗೋಕ್ಕೆ ಡ್ಯೂಟಿಗೆ ಇತ್ತು. ಹಾಗಾಗಿ ನಾನು ವೀಡಿಯೋ ಮಾಡಿಕೊಂಡೇ ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಚಟ್ನಿಗೆ ಜಾಸ್ತಿ ಏನು ಹಾಕೋದೇನು ಬೇಡ, ಜಸ್ಟ್ ಇಷ್ಟು ಮಾಡಿ ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಚೆನ್ನಾಗಿ ಸಿಗುತ್ತೆ. ಕಾಯಿ ಹಾಕಿದ್ದೀನಿ. ಇನ್ನು ಪುದೀನನ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ಕೊತ್ತಂಬರಿ ಬೇಕಿದ್ದರೂ ಹಾಕ್ಕೊಳ್ಬೋದು. ಇನ್ನು ನಾನು ಹಸಿರು ಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಅಷ್ಟು ಒಳ್ಳೆಯದಲ್ಲ ಬಾಡಿಗೆ ಅಂತ ಹೇಳ್ತಾರೆ. ಸೊ ಆದಷ್ಟು ಸ್ವಲ್ಪ ಖಾರ ತಿನ್ನೋರಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ. ನನ್ನ ಹಸ್ಬೆಂಡು ಕೂಡ ಎಕ್ಸಾಂಪಲು, ತುಂಬ ಸ್ಪೈಸ್ ಅವರು, ಅಂದರೆ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಸಿಕ್ಕಾಬಟ್ಟೆ ಅವರು ಖಾರ. ನಮಗೆಲ್ಲ ತುಂಬ ಬಾಯಿ ಖಾರ ಹೊಡಿತಿದೆ ಅಂತ ಅಂದ್ರೂ ಅವ್ರಿಗೆ ಖಾರ ಆಗ್ತಾನೆ ಇಲ್ಲ ಅಂತ ಹೇಳ್ತಾರೆ ಅವರು. ಇದೇ ಕಾರಣಕ್ಕೋಸ್ಕರನೇ ಹೇಳ್ತಾ ಇರೋದು. ಅದಕ್ಕೆ ಅವ್ರಿಗೋಸ್ಕರನಾದ್ರೂ ಸ್ವಲ್ಪ ಖಾರ ಮಾಡಿದ್ದೀನಿ ಅಷ್ಟೇ. ಯಾಕೆಂದರೆ ನನ್ನ ಮಗಳು ನಾನು ಕೂಡ ಇದ್ದೀವಿ ಅಲ್ವಾ, ಇವ್ರಿಗೆ ಫುಲ್ ಖಾರ ಮಾಡ್ಬಿಟ್ಟು ನಾವಿಬ್ಬರು ತಿನ್ನೋಕ್ಕೆ ಆಗ್ತಿರಲ್ಲ, ಆ ಥರನೂ ಆಗಿದೆ. ಈಗ ಎಕ್ಸಾಂಪಲ್ ರಸಮ್ ಮಾಡಿದ್ರು ಕೂಡ ಅಷ್ಟೇ, ಇನ್ನೊಂದು ಸ್ವಲ್ಪ ಖಾರ, ಇನ್ನೊಂದು ಸ್ವಲ್ಪ ಖಾರ ಅಂತಾರೆ. ಚಿಕನ್ ಸಾಂಬಾರು ಮಾಡಿ ಇನ್ನೊಂದು ಸ್ವಲ್ಪ ಖಾರ ಅಂತಾರೆ. ಅದಕ್ಕೇ ನಾನು ಹೇಳ್ತಿರೋದು, ಸ್ವಲ್ಪ ಖಾರ ತಿನ್ನೋರು ಕೂಡ ಕಡಿಮೆ ಮಾಡಿ, ಒಂದು ರೇಂಜ್ಗೆ ಕಡಿಮೆ ಮಾಡಿ. ಏಕೆಂದರೆ ಎದೆ ಉರಿ, ಹೊಟ್ಟೆ ಉರಿ ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಇಷ್ಟೇ. ಕಾಯಿ, ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಾಲ್ಟು, ಇಷ್ಟೇ ಹಾಕ್ತಾ ಇರೋದು, ಬೇರೆ ಇನ್ನೇನು ಹಾಕ್ತಾ ಇಲ್ಲ ನಾನು ಇದಕ್ಕೆ. ಒಬ್ಬೊಬ್ಬರು ಹೇಳ್ತಾರೆ ಬೆಳ್ಳುಳ್ಳಿ ಹಾಕ್ತಾರೆ, ಇದಕ್ಕೆ ಶುಂಠಿ ಹಾಕ್ತಾರೆ ಟೇಸ್ಟಿಗೋಸ್ಕರ, ಇನ್ನು ಹುರ್ಗಡ್ಲೆ ಹಾಕ್ತಾರೆ. ಜಸ್ಟ್ ಒಂದು ಅರ್ಜೆಂಟಿಗೆ ಮಾಡಬೇಕಾಗಿರೋ ಚಟ್ನಿ ಇಷ್ಟೇ. ನೆಕ್ಸ್ಟ್ ಇನ್ನು ಚಟ್ನಿ ಎಲ್ಲ ರೆಡಿ ಆಯಿತು. ದೋಸೆ ತವಾನು ಇಟ್ಕೊಂಡೆ. ಬನ್ನಿ ದೋಸೆ ಹೇಗೆ ಬರ್ತಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸಕ್ಕತ್ತಾಗಿ ಬಂದಿತ್ತು ಮಾತ್ರ. ದೋಸೆ ಹಾಕ್ತಾ ಇದ್ದಂಗೆ ಎಷ್ಟು ಹೋಲ್ಸ್ ಬಂತು ಅಂತ ಅಂದರೆ, ಹೇಳ್ತಾರೆ ದೋಸೆಯಲ್ಲಿ ಎಷ್ಟು ಹೋಲ್ಸ್ ಬರುತ್ತೆ ಅಷ್ಟು ದೋಸೆದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಯಾರೋ ಹಿರಿಯರು ಹೇಳಿದಿಮ್ಮ, ಅದು ನನಗೂ ಕೂಡ ಗೊತ್ತಿಲ್ಲ. ಸೊ ಬನ್ನಿ ದೋಸೆ ಹಾಕೋಣ.
ಸೊ ನೋಡಿದ್ರಲ್ಲ, 5 ನಿಮಿಷದಲ್ಲಿ ಮಿಕ್ಕಿರೋ ಅನ್ನದಿಂದ ಹೇಗೆ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಳ್ಬೋದು ಅಂತ. ಸೊ ಈ ರೆಸಿಪಿ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೀಗೆ ನಿಮಗೆ ಏನಾದರೂ ಒಂದು ಯೂಸ್ಫುಲ್ ಆಗಿರ್ತಾ ಇರ್ತೀನಿ. Until then, take care, bye, love you all.